Hello ಸ್ನೇಹಿತರೆ, good evening, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗು. ಸ್ಯಾಟರ್ಡೇದು ಆಲ್ರೆಡಿ ನಾನು ಒಂದು ವಿಡಿಯೋನ ಶೇರ್ ಮಾಡಿದೆ. ಸ್ಯಾಟರ್ಡೆ ಎರಡು ವ್ಲಾಗ್ಗಳಾಯಿತು. ಅಂದರೆ ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ಬೋದಿತ್ತು, ಬಟ್ ವಿಡಿಯೋ ತುಂಬಾ ಲೆಂತಿ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ನಾನು ಎರಡು ವಿಡಿಯೋ ಶೇರ್ ಮಾಡಿದೆ. ಹಾಗೆ ಮಧ್ಯದಲ್ಲಿ ಸಂಡೇ ವ್ಲಾಗ್ನೂ ಕೂಡ ನಾನು ಶೇರ್ ಮಾಡಿದೆ. ಸೊ ಸಂಡೇ ನಾನು ಬಾದುಷಾ ರೆಸಿಪಿ ಮಾಡಿದ್ದೆ. ಅದು ನನ್ನ ಫ್ರೆಂಡ್ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ಲು ಅಂತ ಹೇಳ್ಬಿಟ್ಟು ಆ ಒಂದು ರೆಸಿಪಿ ನಾನು ಮಾಡಿದ್ದೆ. ಸೊ ಹಾಗಾಗಿ ಸಂಡೇ ವ್ಲಾಗ್ನ ಶೇರ್ ಮಾಡಿ ತಿರ್ಗಾ ಮತ್ತೆ ನಾನು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿರ್ಬೋದಲ್ವ. ಸೊ ನಮ್ಮ ಮನೆಯವರು ಗುಬ್ಬಿ ಗೂಡನ್ನು ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೇಲಿ ಎಲ್ಲರಿಗೂ ಬರ್ಡ್ಸ್ಗಳನ್ನ ಸಾಕಬೇಕು ಅಂತ ತುಂಬ ಇಷ್ಟ. ನನಗಂತೂ ಸಿಕ್ಕಾಪಟ್ಟೆ ಅಲ್ಲಿ ಇಲ್ಲಿ ಹೋದಾಗೆಲ್ಲ ತುಂಬಾ ನೋಡ್ತಾಯಿದ್ದೆ, ಲವ್ ಬರ್ಡ್ಸ್ಗಳೆಲ್ಲ ಇರ್ತಿತ್ತಲ್ವ, ಸೊ ಅದನ್ನು ನೋಡ್ತಾಯಿದ್ದೆ. ರೀಸೆಂಟಾಗಿ ನಮ್ಮ ಮನೆಯವರು ಪಾನಿಪುರಿ ತಿನ್ನೋಕ್ಕೆ ಕರ್ಕೊಂಡು ಹೋದಾಗಲೂ ಕೂಡ ನಾನು ನಿಂತ್ಕೊಂಡು ನೋಡ್ತಾಯಿದ್ದೆ, ಗುಬ್ಬಿ ಲವ್ ಬರ್ಡ್ಸ್ನೆಲ್ಲ ನೋಡ್ತಾಯಿದ್ದೆ. ಅದರದ್ದು ಗುಬ್ಬಿ ಗೂಡ್ದು ನಮ್ಮ ಮನೆಯವ್ರನ್ನ ಕೇಳಿದೆ, ಅದ್ರದ್ದು ಅಮೌಂಟು ತುಂಬಾ ಕಾಸ್ಟ್ಲಿ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಅದಕ್ಕೆ ನಮ್ಮ ಮನೆ ಹತ್ರನೇ ತುಂಬಾ ಕಾಸ್ಟ್ಲಿ ಆಗಿರ್ತಕ್ಕಂಥ ಗುಬ್ಬಿ ಗೂಡನ್ನು ಕಟ್ಟಿದ್ದೀವಲ್ವ, ಸೊ ಅದ್ರ ಮುಂದೆ ಇದೇನಲ್ಲ ಅಂತ ಹೇಳಿದರು. ಅಂದರೆ ಅವ್ರು ಮಾಡಿರೋ ಒಂದು ಸಣ್ಣ ಗೂಡನ್ನು ಕೂಡ ಅವರಿಗೆ ತುಂಬಾ ಕಾಸ್ಟ್ಲಿ ಅಂತ ಅನಿಸುತ್ತೆ. ಯಾಕೆ ಅಂದರೆ ಪ್ರೀತಿ, ಭರವಸೆ, ಆಸೆ ಅಷ್ಟೊಂದು ಇಟ್ಟು ಅದರ ಮೇಲೆ ಅದನ್ನು ಗುಬ್ಬಿ ಗೂಡನ್ನು ರೆಡಿ ಮಾಡಿರ್ತೀವಿ. ಸೊ ಹಾಗಾಗಿ ಅದು ತುಂಬ ಅಂದರೆ ತುಂಬಾ ಫೇವ್ರೇಟ್ ಆಗಿಬಿಡುತ್ತೆ ಎಲ್ಲರಿಗೂ. ಸೊ ನಮ್ಮ ಮನೆಯವರು ಇವತ್ತು ಕೂಡ ಒಂದು ಗುಬ್ಬಿ ಗೂಡನ್ನು ರೆಡಿ ಮಾಡ್ತಾ ಇದ್ದಾರೆ.
ಏನೋ ಸಿನಿಮಾ ಶೂಟಿಂಗ್ ತೆಗಿಯಕತ್ತೀರಿ?
ಏ ಸಿನಿಮಾ ಶೂಟಿಂಗ್ ಏನಿಲ್ರಿ, ಗುಬ್ಬಿ ಗೂಡು ಮಾಡೋಣ ಅಂತ ಅಲ್ಲಿ ಮಾಡಿ ಮಾಡಿ ಕಟ್ಟಿದ್ದೇನೆ.
ಹ್ಞೂ, ಅದೇ
ಇದು ಒಂದು ಖಾಲಿ ಬಿದ್ದೈತೆ.
ಅದು ಪುಣ್ಯದ ಕೆಲಸ ತಗೊಳ್ರಿ. ಅವು ಪಾಪ ನೀ ನೀರು
ಏ ಡೈಲಿ ನಮ್ಮ ನೀನು ಅಕ್ಕಿ ಅವು ಬಿದ್ದಾರ.
ಏ ಇಡ್ಬೇಕು ಏನಾರ ಒಂದು ಇಟ್ರೆ ಪಾಪ ನೆನೆಸ್ತಾವ ಅವು.
ಬೆಳಗ್ಗೆ ಅವ ಎಬ್ಬಸೋದು ನಮ್ಮನ್ನ.
ಅದೇ ಅದೇ ಜಲ್ದಿ ಅವು ಕರೆಕ್ಟ್ ಟೈಮ್ ಕೂಗ್ತಾವ.
ಹ್ಞೂ ಬೇಡ, ಅದು ಎಲ್ಲಿತ್ತು ಅಲ್ಲಿಟ್ಟು ಬಾ.
ಇದು ಸ್ನೇಹಿತರೆ ಅವರ ಟಿಪ್ಪರ್ ಒಳಗಡೆ ಬಳಸ್ತಕ್ಕಂಥ ಒಂದು ಪಾರ್ಟು, ಅದೇನು ಅಂತ ನನಗೆ ಗೊತ್ತಿಲ್ಲ. ಸೊ ಅದ್ರ ಒಳಗಡೆ ತಂತಿ ಇತ್ತು, ಅಂದರೆ ಮೇಲ್ಗಡೆ ನಿಮಗೆ ತಂತಿ ಕೋಟಿಂಗ್ ಕಾಣ್ತಾ ಇರ್ಬೋದು. ಸೊ ಆ ಥರ ಒಳಗಡೆನೂ ಕೂಡ ತಂತಿ ಇತ್ತು. ಅದನ್ನು ಅವರು ಸಲಿಕೆಯ ಹಿಂಭಾಗ ಏನಿರುತ್ತೆ ಅದನ್ನು ನಾವು ಕಾವು ಅಂತ ಕರಿತೀವಿ. ಸಲಿಕೆ ಕಾವಿಂದ ಅದನ್ನು ನೀಟಾಗಿ ತೆಗೆದ್ರು. ಸೊ ಈ ಕೆಲಸ ಮಾಡುವಾಗ ಒಂದೆರಡು ಟೈಮ್ ಕೈನೂ ಕೂಡ ಕೊಯ್ಕೊಂಡ್ರು ಸ್ನೇಹಿತರೆ ಅವರು. ಸೊ ಎರಡು ಹತ್ರ ಗಾಯ ಆಯಿತು. ಸೊ ಆ ಗಾಯ ಯಾವುದು ಅವರಿಗೆ ಲೆಕ್ಕಕ್ಕಿಲ್ಲ. ಸೊ ಅವ್ರು ತುಂಬಾ ಪ್ರೀತಿಯಿಂದ ಗುಬ್ಬಿಗೂಡನ್ನು ರೆಡಿ ಮಾಡ್ತಾರೆ. ಈ ಹಿಂದೆನೂ ಕೂಡ ಒಂದು ಗುಬ್ಬಿಗೂಡನ್ನು ರೆಡಿ ಮಾಡಿದರು. ಆ ಒಂದು ವಿಡಿಯೋನು ಕೂಡ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ.
ಅದನ್ನೆಲ್ಲ ತಂತಿ ಒಳಗಡೆ ಇರೋ ತಂತಿ ತೆಗೆದ್ರು. ಯಾಕೆ ಅಂದರೆ ಗುಬ್ಬಿಗಳಲ್ಲಿ ಅದರೊಳಗಡೆ ಕೂತಾಗ ಅದರ ಕಾಲು ಸಿಕ್ಕಾಕೋಬಾರ್ದು. ಗುಬ್ಬಿ ಕಾಲು ತುಂಬಾ ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಸೊ ಅದರ ಕಾಲೆಲ್ಲ ಅದರೊಳಗಡೆ ಸಿಕ್ಕಾಕೋಬಾರ್ದು ಅಂತ ಹೇಳ್ಬಿಟ್ಟು ಆ ತಂತಿನೆಲ್ಲ ನೀಟಾಗಿ ತೆಗೆದ್ರು. ನೆಕ್ಸ್ಟು ಒಂದು ಗಾಲಿ ಸಿಕ್ಕಿತು. ಇದು ಸಣ್ಣ ಸೈಕಲ್ಗಳಿರುತ್ತಲ್ವ, ಸೊ ಆ ಥರದ್ದು ಗಾಲಿ ಇದು. ಇದನ್ನೆಲ್ಲಿ ಹುಡ್ಕೊಂಡು ಬಂದರು ಅಂತ ಗೊತ್ತಿಲ್ಲ. ಸೊ ಇದ್ರ ಒಳಗಡೆ ಒಂದು ಪಾರ್ಟನ್ನು ತೆಗೆದುಬಿಟ್ಟು ಅದನ್ನು ಫುಲ್ ಕಟ್ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಅಂದರೆ ಇದು ತುಂಬಾ ದೊಡ್ಡದಾಗಿದೆ ಅಲ್ವಾ, ಸೊ ಒಂದು ಟಿಪ್ಪರಿನ ಪಾರ್ಟ್ ಏನಿದೆ ಸೊ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಸೊ ಮಧ್ಯದಲ್ಲಿ ಒಂದನ್ನು ಫಿಟಪ್ ಮಾಡ್ತಾರೆ. ಈ ಗಾಲಿನ ಅದರೊಳಗಡೆ ಫಿಟಪ್ ಮಾಡ್ತಾರೆ. ಅಂದರೆ ಎರಡೂ ಕಡೆಯಿಂದನೂ ಗುಬ್ಬಿಗಳು ಬರಬೇಕು. ಅಂದರೆ ಈ ಕಡೆಯೂ ಕೂಡ ಗುಬ್ಬಿ ಕೂತ್ಕೋಬೇಕು, ಆ ಕಡೆಯೂ ಕೂಡ ಗುಬ್ಬಿ ಕೂತ್ಕೊಳ್ಬೇಕು. ಸೊ ಹಾಗಂತ ಹೇಳ್ಬಿಟ್ಟು ಇದನ್ನು ಮಧ್ಯದಲ್ಲಿ ಫಿಟಪ್ ಮಾಡಲಿಕ್ಕೆ ಸೊ ಎಷ್ಟು ಅಳತೆ ಬೇಕೋ ನೋಡಿಕೊಂಡು ಕಟ್ ಮಾಡಿಕೊಂಡು ಅದರೊಳಗಡೆ ಸೇರಿಸಿದ್ರು ಅವರು. ಸೊ ಅಂದರೆ ಈ ಕಡೆಯೂ ಕೂಡ ಒಂದು ಗುಬ್ಬಿ ಕೂರುತ್ತೆ, ಆ ಕಡೆಯಿಂದನೂ ಕೂಡ ಒಂದು ಗುಬ್ಬಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟು ಮಳೆ ಬಂದರೆ ಅದರೊಳಗಡೆ ನೀರಂತೂ ಹೋಗೇ ಹೋಗುತ್ತೆ. ಹಾಗಂತ ಹೇಳ್ಬಿಟ್ಟು ಎಣ್ಣೆದೊಂದು ಡಬ್ಬ ಇತ್ತು. ಸೊ ಅದನ್ನು ನಾವು ರೊಟ್ಟಿ ಬಿಸ್ನೆಸ್ ಮಾಡುವಾಗ ಸುತ್ತ ಗಾಳಿ ಹೋಗಬಾರ್ದು, ಅಂದರೆ ಗ್ಯಾಸಿನ ಒಲೆ ಸುತ್ತ ಗಾಳಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ವಿ. ಸೊ ಅದನ್ನೇ ಅವರು ಮೇಲ್ಗಡೆ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರು. ಹಾಗೆ ಗುಬ್ಬಿಗಳು ಕೂತ್ಕೊಳ್ಳೋದಕ್ಕೆ ಅವಕ್ಕೆ ಏನಾದರೂ ಆಸರೆ ಬೇಕಲ್ವ, ಸೊ ಹಾಗಾಗಿ ಎರಡು ಕೋಲು ಸಾರಿ ನಾಲ್ಕು ಕೋಲನ್ನ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಅಷ್ಟೇ ಸಣ್ಣ ಸಣ್ಣ ಮುಳ್ಳುಗಳಿತ್ತು ಅದರಲ್ಲಿ, ಅದನ್ನೆಲ್ಲ ನೀಟಾಗಿ ತೆಗೀತಾ ಇದ್ದಾರೆ. ಗುಬ್ಬಿಗಳು ಎಷ್ಟು ಮುಳ್ಳು ಅದನ್ನೆಲ್ಲ ತೊಗೊಂಡು ಬಂದೇ ಗೂಡು ಕಟ್ಕೊಳ್ಳುತ್ತೆ. ಬಟ್ ನಮ್ಮ ಮನೆಯವ್ರದ್ದೇನು ನಾವು ಮಾಡುವಾಗ ಅಚ್ಚುಕಟ್ಟಾಗಿ ಮಾಡಬೇಕು. ಸೊ ಯಾವುದೇ ನೋವು ಕೂಡ ಅವಕ್ಕೆ ಆಗಬಾರ್ದು ಕೂತಾಗ ಅಂತ ಹೇಳ್ಬಿಟ್ಟು ಅದರಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಮುಳ್ಳುಗಳನ್ನೆಲ್ಲ ತೆಗೆದುಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅವಕ್ಕೆ ಬಂದು ಕುತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ನಾಲ್ಕು ಕೋಲನ್ನು ಮಾಡಿದ್ದಾರೆ. ಅಂದರೆ ಸೈಡಲ್ಲಿ ಎರಡು, ಹಾಗೆ ಗುಬ್ಬಿಗಳು ಹೋಗೋದಕ್ಕೆ ಹೋಲ್ ಏನು ಬಿಟ್ಟಿದ್ದಾರೋ ಸೊ ಆ ಕಡೆ ಒಂದು ಈ ಕಡೆ ಒಂದು ಅನ್ನೋ ರೀತಿ ಕೋಲನ್ನು ಹಾಕ್ಕೊಳ್ತಾ ಇದ್ದಾರೆ. ಸೊ ಹೊರಗಡೆ ಬಂದು ಆರಾಮ್ ಪ್ರಕೃತಿ ಸೌಂದರ್ಯನ ಸವಿಬೋದು ಅನ್ನೋ ಒಂದು ಐಡಿಯಾದ ಮೇಲೆ ಮಾಡ್ತಾರೆ. ನೆಕ್ಸ್ಟು ಒಂದು ಎರಡು ತಂತಿ ಸಹಾಯದಿಂದ ಇದನ್ನು ನೀಟಾಗಿ ಟೈಟಾಗಿ ಫಿಟ್ ಮಾಡ್ಕೊಳ್ತಾರೆ. ಸೊ ಅಂದರೆ ಗಾಳಿ ಆ ಥರದ್ದೆಲ್ಲ ಬಂದಾಗ ತೆಗೆದು ಹಾರಿ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದನ್ನು ತಂತಿಯಿಂದ ಚೆನ್ನಾಗಿ ಫಿಟಪ್ ಮಾಡ್ಕೊಳ್ತಾರೆ ಫುಲ್ ಟೈಟಾಗಿ. ಇವರು ಈ ಕೆಲಸ ಮಾಡುವಾಗ ಟೈಮ್ ಬಂದುಬಿಟ್ಟು ಒಂದು ನಾಲ್ಕು ಗಂಟೆ ಏನೋ ಆಗಿತ್ತು. ಇವಾಗ ಆಲ್ರೆಡಿ ಹತ್ತತ್ರ ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ನೋಡ್ತಾ ಇರ್ಬೋದು ಎಷ್ಟೊಂದು ಕತ್ತಲಾಯಿತು. ಹಾಗೆ ಗುಬ್ಬಿ ಗೂಡು ಕೂಡ ರೆಡಿ ಆಯಿತು ಸ್ನೇಹಿತರೆ. ಇನ್ನೊಂದೆರಡು ಕೋಲ್ಗಳನ್ನ ಹಾಕಬೇಕು. ಸೊ ಎದುರುಗಡೆ ನಾನು ಹೇಳಿದ್ನಲ್ವ, ಸೊ ಹೋಲ್ ಬಿಟ್ಟಿದ್ದಾರೆ ಅಂತ ಹೇಳಿದ್ನಲ್ವ, ಅಲ್ಲಿನೂ ಕೂಡ ಒಂದೊಂದು ಕೋಲನ್ನು ಹಾಕ್ಕೊಳ್ತಾ ಇದ್ದಾರೆ. ಅವುಗಳ ಗುಬ್ಬಿಗಳು ಹೊರಗಡೆ ಬಂದು ಕೂತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ನಾಳೆ ಮಾರ್ನಿಂಗ್ ಫಿಟಪ್ ಮಾಡ್ತಾರೆ.
ತಿರ್ಗಾ ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ವಾಯ್ಸನ್ನು ಕೊಡಲಿಲ್ಲ. ಅಂದರೆ ಗುಬ್ಬಿಗಳು ಅಷ್ಟು ಚೆನ್ನಾಗಿ ಕೂಗ್ತಾಯಿತ್ತು, ಅದನ್ನು ಕೇಳೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಸ್ನೇಹಿತರೆ, ಹಾಗಾಗಿ ನಾನು ಅದನ್ನು ಶೇರ್ ಮಾಡಲಿಲ್ಲ. ನಮ್ಮನೆ ಸುತ್ತಮುತ್ತ ಯಾವಾಗಲೂ ಗುಬ್ಬಿಗಳು ಕೂಗ್ತಾನೆ ಇರುತ್ತೆ. ಸೊ ಮಾರ್ನಿಂಗಿಂದ ಹಿಡಿದು ನೈಟ್ ಮಲಗೋವರೆಗೂ ಅದರದ್ದು ಕಲರವ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಎಲ್ಲೋ ಹುಲ್ಲನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅದು ಯಾವಾಗ ತೊಗೊಂಡು ಬಂದರು ಅಂತ ಗೊತ್ತಿಲ್ಲ. ನಾನು ಒಳಗಡೆ ರೊಟ್ಟಿ ಮಾಡ್ತಾಯಿದ್ದೆ, ಮೇ ಬಿ ಆ ಮೂಮೆಂಟಲ್ಲಿ ತಂದಿರ್ಬೋದು. ಅವುಗಳ ಕೆಳಗಡೆ ಕುತ್ಕೊಳ್ಳೋದಕ್ಕೆ ಏನಾದರೂ ಬೇಕಲ್ವ, ಸೊ ಹುಲ್ಲು ಸಹಾಯ ಇದ್ದರೆ ಮೆತ್ತಗಿರುತ್ತೆ. ಸೊ ಹಾಗಾಗಿ ಹುಲ್ಲೆಷ್ಟು ನನ್ನ ಮಗಳು ನೋಡ್ತಾ ಇರ್ಬೋದು, ಕಿತ್ಮೆ ಅವ್ರ ಪಪ್ಪ ಪಕಾಟ್ ತೊಗೊಂಡು ಬರ್ಲಿಕ್ಕೆ ಹೇಳಿದರು. ಅದನ್ನು ತೊಗೊಂಡು ಬಂದುಬಿಟ್ಟು ನನ್ನ ಡ್ರೆಸ್ಸಿಗೆ ಹಾಕಿಬಿಟ್ಟು ಇಬ್ಬರು ಅಪ್ಪ ಮಗಳು ನಗ್ತಾ ಇದ್ದಾರೆ. ಸೊ ನಮ್ಮ ಮನೆಯವರು ಅವ್ರಿಗೆ ಸೊನ್ನೆ ಮಾಡಿ ಹೇಳಿದರು, ಸೊ ಎಲ್ಲ ಹಾಕು ಅಂತ ಹೇಳ್ಬಿಟ್ಟು ಅದಂತ ಹೇಳ್ಬಿಟ್ಟು ಇಬ್ಬರು ನಗಾಡ್ತಾಯಿದ್ರು. ನೆಕ್ಸ್ಟು ಎರಡು ಕಡೆ ಹುಲ್ಲು ಹಾಕ್ಬಿಟ್ಟು ಸ್ನೇಹಿತರೆ ಇದನ್ನು ಫಿಟಪ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮೇಲೆ ಹತ್ತುತ್ತಿದ್ದಾರೆ. ಬಟ್ ನಾನೇನು ಹೇಳಿದೆ ಅಂದರೆ, ಇದು ತುಂಬಾ ವೆಯ್ಟ್ ಇತ್ತಲ್ವ, ಸೊ ಹಾಗೆ ಇಡಲಿಕ್ಕೆ ಮೇಲ್ಗಡೆ ಜಾಗನೂ ಕೂಡ ಇದೆ. ಇದಕ್ಕೆ ಯಾಕೆ ಮತ್ತೆ ತಂತಿ ಹಾಕಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅದರ ಅದರ ಕೆಳಗಡೆ ಒಂದು ದೊಡ್ಡ ಕಲ್ಲನ್ನು ಇಟ್ಬಿಟ್ಟು ಅದು ಈ ಕಡೆ ಉರುಳದೆ ಇರೋ ರೀತಿ ನೋಡಿ ಇಟ್ಕೊಂಡ್ರೆ ಸಾಕು. ಸೊ ಈ ಕಡೆ ಬರೋದಿಲ್ಲ, ಗುಬ್ಬಿಗಳು ಕೂಡ ಈಸಿಯಾಗಿ ಹಾರಿ ಹೊರಗಡೆ ಹೋಗ್ಬೋದು. ಅಂದರೆ ಗುಬ್ಬಿಗಳೇನು ಜಾಸ್ತಿ ವೆಯ್ಟ್ ಇರಲ್ಲ ಅಲ್ವಾ, ಸೊ ಅದನ್ನು ತಳ್ಳಿ ಈ ಕಡೆ ಬೀಳ್ಸೋಕ್ಕಂತೂ ಅವಕ್ಕಾಗೋದಿಲ್ಲ. ಸೊ ಹಾಗಂತ ಹೇಳ್ಬಿಟ್ಟು ನಮ್ಮನೆಯವರು ಒಂದು ದೊಡ್ಡ ಕಲ್ಲನ್ನು ಇಟ್ಟರು. ಹಾಗೆ ಸ್ನೇಹಿತರೆ, ಇನ್ನೂ ಒಂದು ಗುಬ್ಬಿ ಗೂಡು ರೆಡಿ ಮಾಡೋ ಒಂದು ಪ್ಲ್ಯಾನಲ್ಲೂ ಇದ್ದಾರೆ. ಈ ಥರದ್ದು ಇನ್ನೂ ಒಂದು ಪಾರ್ಟ್ ಇದೆ, ಸೊ ಅದರಲ್ಲೂ ಕೂಡ ಇನ್ನೊಂದು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಯಾವಾಗ ರೆಡಿ ಮಾಡ್ತಾರೋ ನೋಡಬೇಕು. ರೆಡಿ ಮಾಡಿದ್ರೆ ಅದನ್ನು ವಿಡಿಯೋ ನಾನು ಶೇರ್ ಮಾಡಲ್ಲ, ಯಾಕೆಂದರೆ ಸೇಮ್ ಥಾಟಲ್ಲೇ ಅವರು ಮಾಡ್ಕೊಂಡಿರ್ತಾರೆ. ಹಾಗೆ ಇನ್ನೊಂದು ಏನು ಅಂದರೆ ಸ್ನೇಹಿತರೆ, ಈ ಗುಬ್ಬಿಗೂಡನ್ನು ನಾವು ಇಡುವಾಗ ಇಲ್ಲೊಂದು ಎಷ್ಟೊಂದು ಗುಬ್ಬಿಗಳು ಹಾಗೆ ಕುತ್ಕೊಂಡು ನೋಡ್ತಾ ಇತ್ತು. ಅಂದರೆ ಅಂದರೆ ಟಿಪ್ಪರ್ ಮೇಲ್ಗಡೆ ಕುತ್ಕೊಂಡಿತ್ತು. ಕುತ್ಕೊಂಡ್ಬಿಟ್ಟು ನಮ್ಮ ಮನೆಯವರು ಕೆಳಗಡೆ ಗುಬ್ಬಿಗಳು ನಿಮಗೆ ಕಾಣ್ತಾ ಇರ್ಬೋದು, ಅದನ್ನೆಲ್ಲಿ ಕೆಡಿಸ್ತಾ ಇದ್ದಾರೋ ಅಂತ ಹೇಳ್ಬಿಟ್ಟು ತುಂಬ ಹೊತ್ತಿಂದ ಅಲ್ಲೇ ಕುತ್ಕೊಂಡು ನೋಡ್ತಾ ಇತ್ತು. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾಯಿದ್ರು, ಗುಬ್ಬಿಗಳು ಹೇಗೆ ಕುತ್ಕೊಂಡು ನೋಡ್ತಾ ಇದೆ ನೋಡಿಬಿಟ್ಟು ಗುಬ್ಬಿಗೂಡು ಏನಾದರೂ ಹಾಳು ಮಾಡ್ತಾರಾ ಅಂತ ಹೇಳ್ಬಿಟ್ಟು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಗುಬ್ಬಿಗೂಡು. ಇದು ನಮ್ಮ ಮನೆಯವರು ಫಸ್ಟ್ ಟೈಮ್ ಮಾಡಿದ್ದು. ಇದಕ್ಕಂತೂ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಎರಡು ದಿನ ತಲೆ ಕೆಡಿಸ್ಕೊಂಡು ಈ ಗುಬ್ಬಿಗೂಡನ್ನು ರೆಡಿ ಮಾಡಿರೋದು. ತುಂಬ ಪ್ರೀತಿಯಿಂದ ಮಾಡ್ತಾರೆ. ಸೊ ಅವರಿಗೆ ಗುಬ್ಬಿಗಳನ್ನ ಸಾಕೋದಾಗಿರ್ಬೋದು, ಗುಬ್ಬಿಗಳಿಗೆ ನಾವು ಇನ್ ಟೈಮಿಗೆ ಅಕ್ಕಿ ಕಾಳು ಅಥವಾ ರಾಗಿ ಅಥವಾ ನೀರು ಈ ಥರದ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ಸೊ ಸ್ನೇಹಿತರೆ, ಗುಬ್ಬಿಗಳಿಗಾಗಿರ್ಬೋದು, ಯಾವುದೇ ಪ್ರಾಣಿಗಳಿಗಾಗಿರ್ಬೋದು, ಸೊ ಆದಷ್ಟು ಆಹಾರ ಅಥವಾ ನೀರಿನ ವ್ಯವಸ್ಥೆ ಸ್ವಲ್ಪರ ಮಟ್ಟಿಗೆ ಮಾಡಿ. ನೀವು ತಿಂದು ಬಿಟ್ಟಿರ್ತಕ್ಕಂಥ ಅನ್ನ ಕೂಡ ಹಾಕಿದ್ರೂ ಗುಬ್ಬಿಗಳು ತಿಂದೋಗುತ್ತೆ. ಆದಷ್ಟು ನಾವು ಪ್ರಾಣಿ ಪಕ್ಷಿಗಳನ್ನು ಒಂದು ಸ್ವಲ್ಪ ಆಹಾರ ಕೊಡೋದು ನಮಗೂ ಕೂಡ ಏನೋ ಒಂಥರ ಮನಸ್ಸಿಗೆ ಖುಷಿ ಅಂತ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.